ಇದೇನಪ್ಪ ಇವರು ಡೈಲಿ ಮನೆ ತೋರಿಸ್ತಿದ್ದವರು ಇದ್ಕಿದ್ದಂಗೆ ರಬ್ಬರ್ ಬ್ಯಾಂಡು, ಹೇರ್ ಬ್ಯಾಂಡು, ಅದು ಇದು ಕ್ಲಿಪ್ಸು ಇಂಥವನ್ನೆಲ್ಲ ತೋರಿಸ್ತಿದ್ದೀರಾ ಅಂತ ಅಂದ್ಕೊಂಡಿದ್ದೀರಾ? ಹೌದು, ಇವತ್ತು ನಾವು ಚಿಕ್ಕಮಂಗ್ಳೂರಿಗೆ ಹೋಗಿದ್ವಿ. ಚಿಕ್ಕಮಂಗ್ಳೂರಲ್ಲಿ ಸೇಲ್ಸ್ ನಡೀತಿದ್ವು, ತುಂಬ ಸೇಲ್ಸ್ ನಡೀತಾ ಇದ್ವು. ಹಾಗಾಗಿ ಒಂದು ಸೇಲ್ಗೆ ಒಂದು ಎರಡು ಮೂರು ಸೇಲ್ಸ್ಗೂ ಹೋಗಿ ಬಂದ್ವು. ಆದರೆ ಒಂದು ಸೇಲ್ಸ್ದ ಮಾತ್ರ ವೀಡಿಯೋನ ಮಾಡಿಕೊಂಡೆ. ಎಲ್ಲ ಕಡೆ ಕ್ಯಾಮ್ರಾ ಇಟ್ಕೊಂಡು ಹೋಗೋದು ಒಂದು ಸ್ವಲ್ಪ ಕಸಿವಿಸಿ ಅನಿಸುತ್ತೆ. ಹಾಗಾಗಿ ಎಲ್ಲ ಕಡೆಯೂ ವೀಡಿಯೋ ಮಾಡೋಕ್ಕೋಗಿಲ್ಲ. Clips, hair bands, varieties of collection ಇತ್ತು. ಹಾಗೆ ನಂದು ಹಾಸ್ಪಿಟಲಿಗೆ ಕೂಡ ತೋರಿಸ್ಕೊಂಡು ಬರೋದಿತ್ತು. ಅಲ್ಲೇ 12:30 ಟೈಮ್, 12:30, 12:35 ಏನೋ ಆಗಿತ್ತು ಟೈಮು. ಹಾಗಾಗಿ ಬಸ್ ಇನ್ನೇನು ಸಿಗೋಲ್ಲ ಅಂತೇಳ್ಬಿಟ್ಟು ನೀಟಾಗಿ ಶಾಪಿಂಗ್ ಮಾಡ್ಕೊಂಡಾದರೂ ಹೋಗೋಣ ಅಂತೇಳಿ ಶಾಪಿಂಗ್ನ ಮಾಡೋಕ್ಕೆ ಅಂತ ಬಂದ್ವಿ. ಈ ಸೇಲಲ್ಲಂತೂ ತುಂಬ ಚೆನ್ನಾಗಿತ್ತು. 10 ರೂಪಾಯಿಂದ ಸೇಲ್ಸ್ ಸ್ಟಾರ್ಟ್ ಇಲ್ಲಿ. ತುಂಬ ಅಂದರೆ ತುಂಬಾ ಕ್ಲಿಪ್ಪು, ಏರ್ ಬ್ಯಾಂಡ್ಸು, ಅದು ಇದು, ರಬ್ಬರ್ ಬ್ಯಾಂಡು ಎಲ್ಲ ಕೂಡ ಇದ್ವು. ಚಿಕ್ಕ ಚಿಕ್ಕ ಕ್ಲಿಪ್ಸು, ಚಿಕ್ಕ ಪುಟಾಣಿ ಮಕ್ಕಳಿಗಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿದ್ವು ಏರ್ ಬ್ಯಾಂಡ್ಸ್ ಎಲ್ಲ. ಹಾಗೆ ಸ್ಲಿಪ್ಪರು, ಮನೆಗೆ ಬೇಕಾಗಿರೋವಂತಹ ಚಿಕ್ಕ ಪುಟ್ಟ ಐಟಮ್ಸ್ ಎಲ್ಲ ಇದ್ದವು. ಬ್ಯಾಗ್ ಕಲೆಕ್ಷನ್ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನನಗಂತೂ ಏನು ತೊಗೊಬೇಕು ಏನು ಬಿಡಬೇಕು ಅಂತ ಅನ್ನಿಸ್ತಿತ್ತು. ಹಾಗೆ ಈ ಸೇಲ್ನ ಮುಗಿಸ್ಕೊಂಡು ಬೇರೆ ಸೇಲ್ಗೆ ಕೂಡ ಹೋಗಿದ್ವಿ. ಅಲ್ಲಿ ಬಟ್ಟೆಗಳ ಕಲೆಕ್ಷನ್ ಇತ್ತು, ತುಂಬ ಚೆನ್ನಾಗಿತ್ತು ಅಲ್ಲಿ ಕೂಡ. ನಾವು ಅಂಗಡಿಗಳಿಗೆಲ್ಲ ಹೋಗಿ ತೊಗೊಂಡ್ರೆ ಇಲ್ಲಿಗೂ ಅಲ್ಲಿಗೂ ಸ್ವಲ್ಪ ಜಾಸ್ತಿ ಅಂತ ಅನಿಸುತ್ತೆ. ಆದರೆ ಸೇಲ್ಸಲ್ಲಾದರೆ ಒಂದು ರೇಂಜಿಗೆ ಕಡಿಮೆ ಸಿಗತ್ತೆ ಅಂತೇಳಿ ನನ್ನ ಜೊತೆ ಬಂದಿರೋರು ಚೆನ್ನಾಗಿ ಶಾಪಿಂಗ್ ಮಾಡಿದ್ರು. ನಾನೇ ಸ್ವಲ್ಪ ಕಡಿಮೆ. ನಾನು ಮನೆಗೆ ಅಂತೇನು ಜಾಸ್ತಿ ಯಾವುದೇ ರೀತಿ ಐಟಮ್ಸ್ನ ತೊಗೊಬರಲಿಲ್ಲ. ಆದರೆ ಒಂದೆರಡು ಟಾಪ್ಸ್ಗಳನ್ನ ಮತ್ತು ಡಿಂಪುಗೆ ಬಟ್ಟೆನ ತೊಗೊಬಂದೆ. ತೊಗೊಬಂದಿದ್ರಲ್ಲಿ ಆಲ್ರೆಡಿ ಒಂದು ರಿಟರ್ನ್ ಕೂಡ ಮಾಡಿದೆ. ಅಂದರೆ ಅದು ಡಿಂಪುಗೆ ಶಾರ್ಟೇಜ್ ಲೆಂತ್ ಸಾಲ್ತಾ ಇರಲಿಲ್ಲ, ಹಾಗಾಗಿ ಅದನ್ನು ರಿಟರ್ನ್ ಮಾಡಿದೆ. ಅದನ್ನು ಇವತ್ತು ಹೋಗಿ ರಿಟರ್ನ್ ಮಾಡ್ಕೊಂಡು ಬಂದ್ವಿ. ಇಲ್ಲಿ ನೈಫ್ಸ್ ನೋಡಿ, ಇವಂತೂ ತುಂಬ ಶಾರ್ಪಾಗಿ ಹಾಗೆ ತುಂಬ ಸಖತ್ತಾಗಿತ್ತು ಸೆಟ್ಸು. ರೇಟ್ ಹೇಳಿದ್ರು ಅವರು, ಆದರೆ ನನಗೆ ಸರಿಯಾಗಿ ನೆನಪಿಲ್ಲ. ನೀವು ಯಾರಾದರೂ ಚಿಕ್ಕಮಗಳೂರು ನಿಯರ್ ಇದ್ದರೆ ಹೋಗಿ ವಿಸಿಟ್ ಮಾಡಿ ನೋಡಿ, ತುಂಬ ಚೆನ್ನಾಗಿದ್ದಾವೆ. ಇದು ಅಲ್ದಲೆ ಇನ್ನೂ ಎರಡಿದೆ, ಬಸ್ ಸ್ಟ್ಯಾಂಡ್ ಆಪೋಸಿಟ್ ಒಂದಿದೆ, ಅದರಲ್ಲೇ ನಾನು ಅಷ್ಟಾಗಿ ಯಾವುದೇ ರೀತಿ ನೋಡಲ್ಲ. ಇನ್ನೊಂದು ಪಕ್ಕದಲ್ಲೇ ಇನ್ನೊಂದಿತ್ತು, ಅದರಲ್ಲಿ ಕೂಡ ತುಂಬ ಚೆನ್ನಾಗಿತ್ತು ಬಟ್ಟೆಗಳ ಕಲೆಕ್ಷನ್ಸ್ ಎಲ್ಲ. ಹೆಣ್ಮಕ್ಳಿಗಂತೂ varieties of dresses, jeans, kurta, traditional wear, ಪ್ರತಿಯೊಂದು ಬಟ್ಟೆಗಳು ಇದ್ವು ಅಲ್ಲಿ. ಬೇಕು ಅಂದರೆ ಒಂದ್ಸಲ ವಿಸಿಟ್ ಮಾಡಿ ನೋಡಿ. ಬಸ್ ಸ್ಟ್ಯಾಂಡ್ ಆಪೋಸಿಟ್ ಒಂದಿದೆ, ಅದರಿಂದ ಸ್ವಲ್ಪ ಬಸ್ ಸ್ಟ್ಯಾಂಡ್ ಆಪೋಸಿಟ್ಟಿಗೆ ಅಂಗಡಿಗೆ ವಿಸಿಟ್ ಮಾಡಿದ್ರೆ ಆ ಅಂಗಡಿಯ ರೈಟ್ ಸೈಡಿಗೆ ಬಂದರೆ ತುಂಬ ಇನ್ನೂ ಎರಡು ಮೂರು ಸಿಗ್ತವೆ, ತುಂಬ ಚೆನ್ನಾಗಿದ್ದಾವೆ. ಹಾಗೆಯೇ ನಿಮಗೇನು ಬೇಕೋ ಅದನ್ನು ಸೆಲೆಕ್ಷನ್ ಮಾಡಿಕೊಂಡು ತೊಗೊಳ್ಳಿ, ಯಾಕೆಂದರೆ ಒಂದೊಂದು ಐಟಮ್ಸ್ ಡ್ಯಾಮೇಜ್ ಕೂಡ ಇರ್ತವೆ. ಈ ಅಂಗಡೀಲಿ ಯಾವುದೇ ರೀತಿ ಡ್ಯಾಮೇಜ್ ಐಟಮ್ಸ್ ಏನೂ ಇರಲಿಲ್ಲ. ಆದರೆ ಬಸ್ ಸ್ಟ್ಯಾಂಡ್ ಆಪೋಸಿಟ್ ಇರುವಂತಹ ಶಾಪಿಂಗ್ ಸೆಂಟ್ರಲ್ಲಿ ಡ್ಯಾಮೇಜಸ್ ಇದ್ವು. ಟಾಪ್ಸ್ ಎಲ್ಲ ಎಷ್ಟು ಡ್ಯಾಮೇಜ್ ಅಂದರೆ ಸ್ಟಿಚಿಂಗೇ ಆಗ್ದಲೆ ಹಾಗೆ ಕ್ಲಾತ್ ಎಲ್ಲ ಕಿತ್ಕೊಂಡು ಹೋಗಿರೋ ಥರ ಎಲ್ಲ. ಇದೆಲ್ಲ ಆನ್ಲೈನಲ್ಲಿ ಕಾಸ್ಟು ಜಾಸ್ತಿ ಇತ್ತು, ಇಲ್ಲಿ ಕಡಿಮೆ ಇತ್ತು. ಆದರೆ ನನಗಿದೆಲ್ಲ ಯೂಸ್ ಆಗಲ್ಲ ಅಂತೇಳಿ ನಾನು ತೊಗೊಂಡು ಬರಲಿಲ್ಲ. ಚೆನ್ನಾಗಿದ್ವು. ನೀವು ಕೂಡ ಹೋಗೋದಿದ್ದು ಒಂದು ಸಲ ವಿಸಿಟ್ ಮಾಡಿ ನೋಡಿ ಅಂತ ಹೇಳ್ತೀನಿ. ಮಾತಾಡ್ತಾ ಹೋದರೆ ಏನು ಮಾತಾಡಬೇಕು ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ವೆರೈಟೀಸ್ ಆಫ್ ಕಲೆಕ್ಷನ್ಸು. ಆನ್ಲೈನಲ್ಲಿ ಸಿಗೋಂಥ ಎಷ್ಟೋ ಐಟಮ್ಸ್ ಇಲ್ಲಿದ್ವು ಅಂತಲೇ ಹೇಳ್ಬೋದು. ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡು ನಾನು ಈ ವಿಡಿಯೋನ ಮಾಡ್ಕೊಂಡಿದ್ದೀನಿ. ಹಾಗೆ ಬಟ್ಟೆಗಳನ್ನೆಲ್ಲ ಮಾಡ್ಕೋಬೇಕಿತ್ತು ಅಂತ ಅನ್ನಿಸ್ತು. ನನಗೆ ಆ ಟೈಮ್ನಲ್ಲಿ ಫ್ಲ್ಯಾಶ್ ಆಗಲಿಲ್ಲ, ಹಾಗೆ ಕ್ಯಾಮ್ರಾ ಇಟ್ಕೊಳ್ಳೋರು ಯಾರೂ ಇರಲಿಲ್ಲ. ನಾನೇ ಕ್ಯಾಮ್ರಾನ ಇಟ್ಕೊಂಡು ವೀಡಿಯೋನ ಮಾಡಿಕೊಂಡು ನಿಮಗೆಲ್ಲ ತೋರಿಸೋಕೆ ಕಷ್ಟ ಅಂತ ಅನಿಸುತ್ತೆ. ಹಾಗಾಗಿ ಸುಮ್ಮನೆ ಆದೆ. ನೋಡೋಣ, ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಡಿಂಪು ದೊಡ್ಡವನಾದಮೇಲೆ ಅವನನ್ನ ಜೊತೇಲಿ ಕರ್ಕೊಂಡೋಗಿ ವೀಡಿಯೋಸ್ನ ಮಾಡ್ಕೊಂಡು ಬರೋಣ. ಇಲ್ಲಿ ಮಕ್ಕಳಿಗೆ ಪೆನ್ಸು, ಹಾಗೆಯೇ ಪೆನ್ಸಿಲ್ಸು, ರಬ್ಬರ್ ಬ್ಯಾಂಡು ಎಲ್ಲ ಇದು ಏನೋ ಒಂಥರ ಚೆನ್ನಾಗಿದ್ದು ಕ್ಯೂಟ್ ಕ್ಯೂಟಾಗಿ. ಹಾಗೆ ಇಲ್ಲಿ ವಾಚಸ್ ಮಾತ್ರ ಸೂಪರಾಗಿದ್ವು, ಒಂದಕ್ಕಿಂತ ಒಂದು ಚೆನ್ನಾಗಿದ್ವು. ಪ್ರೈಸ್ ಕೂಡ ಹಂಗೆ ಇತ್ತು, ಆದರೆ ಚೆನ್ನಾಗಿದ್ವು. ನನ್ನ ಫ್ರೆಂಡ್ ತೊಗೊತೀನಿ ಅಂದ್ಲು, ತಗೊಳ್ಳೆ ಚೆನ್ನಾಗಿದ್ದಾವೆ ಅಂದರೆ ಲಾಸ್ಟಿಗೆ ಅವಳು ಬೇಡ ಬಿಡು, ಇನ್ನೊಂದು ಸಲ ನೋಡೋಣ, ಬಜೆಟ್ ಕಮ್ಮಿ ಇದೆ ಅಂತೇಳಿ ಬಂದಳು. ನನಗಂತೂ ತುಂಬಾ ಇಷ್ಟ ಆಯಿತು. ಸ್ಲಿಪ್ಪರ್ಸ್ ಆಗಲಿ, ಶೂಸ್ ಆಗಲಿ, ಮಕ್ಕಳಿಗೆ ಆಟ ಆಡೋಕ್ಕೆ ಆಟಿಕೆಗಳಾಗಲಿ ಎಲ್ಲವೂ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನಾವು ಮಕ್ಕಳಿಗೆ ಎಷ್ಟೇ ಐಟಮ್ಸ್ನ ತೊಗೊಂಡ್ರು ಆಟ ಆಡೋಕ್ಕೆ ಬಟ್ಟೆಗಳಾಗಲಿ, ಸ್ಲಿಪ್ಪರ್ಸ್ ಆಗಲಿ, ಸ್ವೆಟರ್ಸ್ ಆಗಲಿ ಯಾವೂ ಕೂಡ ಸಾಕು ಅಂತ ಅನಿಸಲ್ಲ. ನನಗಂತೂ ಅನಿಸಲ್ಲ. ನಾನು ಏನೇ ತೊಗೊಂಡ್ರು, ಎಲ್ಲೇ ಹೋದ್ರೂ ನನಗೇನು ತೊಗೊತೀನೋ ಬಿಡ್ತೀನೋ, ಡಿಂಪುಂಗಂತೂ ಏನಾದರೂ ಒಂದು ತೊಗೊಂಡ್ಬರ್ತೀನಿ. ಇಲ್ಲಿ ಚಾಪಿಂಗ್ ಬೋರ್ಡ್ಸ್ ಎಲ್ಲ ಇದ್ದು, ಇವೆಲ್ಲ ಪ್ಲಾಸ್ಟಿಕ್ ಅಂತೇಳಿ ನಾನು ತೊಗೊಳ್ಳಿಲ್ಲ. ನನಗೆ ಚಾಪಿಂಗ್ ಬೋರ್ಡ್ ಒಂದು ಬೇಕಿತ್ತು, ಆದರೆ ಈಗ ಸದ್ಯ ಮನೆ ಮರದ್ದೊಂದು ಇದರಲ್ಲಿ ಕಟ್ ಮಾಡ್ಕೊತಿರೋದ್ರಿಂದ ಹಾಗಾಗಿ ಸುಮ್ಮನೆ ಬಂದೆ, ಪ್ಲಾಸ್ಟಿಕ್ ಅಲ್ವಾ ಬೇಡ ಅಂತೇಳಿ. ಚೆನ್ನಾಗಿದೆ. ಬೇರೆ ಮಾಲ್ಗಳಿಗೆಲ್ಲ ಹೋಲಿಸ್ಕೊಂಡ್ರೆ ಇಲ್ಲಿ ಸ್ವಲ್ಪ ರೇಟ್ ಕಡಿಮೆ ಅಂತಲೇ ಅನ್ನಿಸ್ತು. ನೋಡೋಣ ಅಂತೇಳಿ ತೊಗೊಂಡು ಬಂದಿದ್ದೀವಿ, ಹೇಗೆ ವರ್ಕ್ ಆಗುತ್ತೆ ಅಂತೇಳಿ. ಚೆನ್ನಾಗಿ ವರ್ಕ್ ಆಗ್ತಿದೆ. ಆ ಅಂಗಡಿ ಅಂಕಲ್ ಕೂಡ ಅಷ್ಟೇ ತುಂಬ ಫ್ರೆಂಡ್ಲಿಯಾಗಿ ಮಾತಾಡಿಸ್ತಾ ಇದ್ದರು. ವಿಡಿಯೋ ಮಾಡ್ಕೊಳ್ಳ ಅಂತ ಕೇಳಿದ್ರೆ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಆಮೇಲೆ ರೇಗಿಸ್ತಾ ನಿಂತಿದ್ರು. ಇನ್ಸ್ಟಾಗ್ರಾಮ್ಗೆ 20 ರೂಪಾಯಿ ಕೊಡಬೇಕಾಗತ್ತೆ, ಫೇಸ್ಬುಕ್ಕಿಗಾದರೆ 40 ರೂಪಾಯಿ ಆಯಿತಾ ಅಂತ ಹೇಳ್ತಾಯಿದ್ರು. ಸರಿ ಅಂಕಲ್ ಕೊಟ್ಟರಾಯ್ತು ಬಿಡಿ ಅಂತ ಹೇಳ್ತಾ ವಿಡಿಯೋನ ಮಾಡಿಕೊಂಡೆ.
ಆಮೇಲೆ ಲಾಸ್ಟಿಗೆ ಸುಮ್ಮನೆ ತಮಾಷೆಗೆ ಹೇಳಿದ್ವು ಅಷ್ಟೇ ಅಂತ ಹೇಳಿದ್ರು. ಬಿಲ್ ಹಾಕಿಸ್ಬೇಕಾದ್ರೆ ಪರವಾಗಿಲ್ಲ ಅಂಕಲ್ ಅಂತ ಹೇಳಿ ಏನು ಬೇಕೆಲ್ಲ ತೊಗೊಂಡು ಬಂದಿದ್ದಾಯಿತು. ಇಲ್ಲಿ ಸ್ಲಿಪ್ಪರ್ ಸೆಕ್ಷನಲ್ಲಿ ಕೂಡ ತುಂಬ ಚೆನ್ನಾಗಿದ್ದು. ಆದರೆ ನಾನು ಡಿಂಪುಂಗೆ ಅವನನ್ನು ಕರ್ಕೊಂಡೋಗೇನೆ ನಾನು ಶೂಸು ಸ್ಲಿಪ್ಪರ್ಸ್ ಏನಿದ್ರು ಕೊಡಿಸೋದು, ಯಾಕಂದರೆ ಲೆಂತ್ ಗೊತ್ತಿರಲ್ಲ. ಹಾಗೆ ಹೆಣ್ಮಕ್ಳಿಗಂತೂ ನಾನು ಸೀರಿಯಸ್ಲಿ ಹೆಣ್ಮಕ್ಳಿಗಂತೂ ಸ್ಲಿಪ್ಪರ್ಸ್ ಆಗಲಿ ಡ್ರೆಸ್ಸಸ್ ಆಗಲಿ ವೆರೈಟೀಸ್ ಆಫ್ ಕಲೆಕ್ಷನ್ನು ನನಗಂತೂ ಹೆಂಗೆ ಅನ್ನಿಸ್ತಿತ್ತು ಅಂದರೆ ನನಗೂ ಒಂದು ಹೆಣ್ಣು ಪಾಪು ಇದ್ದಿದ್ರೆ ಎಷ್ಟೊಂದು ತೊಗೊಬೋದಿತ್ತಲ್ವ ಅಂತ ಅನ್ನಿಸ್ತಿತ್ತು. ಹಾಗೂ ಡ್ರೆಸ್ ನೋಡೋಕೆ ಹೋದಾಗ ನನ್ನ ತಂಗಿ ಮಗಳಿಗಾದರೂ ತೊಗೊಂಬಿಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಅವಳು ಬರೋದು ಲೇಟ್, ಅವಳು ಈಗ ನಾನು ಅಲ್ಲಿಗೆ ಹೋಗೋಕ್ಕಾಗಲ್ಲ, ಅವಳು ಇಲ್ಲಿಗೆ ಬರೋಂಕಾಗಲ್ಲ. ಅದೆಲ್ಲಾದರೂ ಶಾರ್ಟೇಜ್ ಆಗಿ ಮತ್ತೆ ರಿಟರ್ನ್ ಅಂದರೆ ತುಂಬ ದಿನ ಆದಮೇಲೆ ರಿಟರ್ನ್ ತೊಗೊಳೋದಿಲ್ಲ ಅಲ್ವಾ, ಹಾಗಾಗಿ ಸುಮ್ಮನೆ ಆದೆ. ನೋಡೋಣ ಅವಳು ಬಂದಾಗಲೇ ಯಾವಾಗಲಾದರೂ ಕರ್ಕೊಂಡು ಹೋದ್ರೆ ಆಗತ್ತೆ ಅಂಥೇಳಿ. ಇವೆಲ್ಲ ಬ್ಯಾಗು 250 ರುಪೀಸ್ಗೆ ತುಂಬ ಚೆನ್ನಾಗಿದ್ದಾವೆ. ಅಂದರೆ ಆನ್ಲೈನಲ್ಲೆಲ್ಲ ಇದಕ್ಕಿಂತ ಜಾಸ್ತಿನೇ ಇರ್ತವೆ. ಅಂದರೆ ಇಲ್ಲಿ ನೋಡ್ಬಿಟ್ಟು ತೊಗೋಬೋದಲ್ಲ ಅಂತ ತೊಗೊಳ್ಬೋದು ಅಷ್ಟೇ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಸಲ ನೀವು ಚಿಕ್ಕಮಗಳೂರು ನಿಯರ್ ಆದರೆ ಚಿಕ್ಕಮಂಗ್ಳೂರಿಗೆ ಹೋದರೆ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ಹಾಗೆ ಡಿಂಪುಗೆ ತಂದಿದ್ದ ಜೀನ್ಸ್ ಇದು ಚೆನ್ನಾಗಿತ್ತು. ಬೇಕು ಅಂದರೆ ನೀವು ಕೂಡ ಹೋಗಿ ಶಾಪ್ ಮಾಡಿ. Thank you for watching friends, thank you.